ಹಾಯ್, ಹಲೋ, ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇಂದಿನ ಮಾಹಿತಿ ಬಂದೇನಪ್ಪ ಅಂತ ಹೇಳಿದ್ರೆ, ಸಿಂಪಲ್ಲಾಗಿ ಇಲ್ಲಿ ಮೋಡ ನೋಡ್ತಿರ್ಬೋದು. ಇವತ್ತು ಈ ವರ್ಷದಲ್ಲಿ ಫಸ್ಟ್ ಟೈಮು ನಮ್ಮ ಕಡೆ ಮೋಡ ಕಾಣಿಸ್ತಾ ಇದೆ. ಗೂಗಲ್ ಮಾತೆ ಬಂದು ಏನೋ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಒಂದು 46% ಮಳೆ ಕೊಡ್ತೀನಿ ಅಂತೇಳಿದ್ದಾರೆ. ಅದರಲ್ಲಿ ಬೇರೆ ಇನ್ನೊಂದು ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಊರಿನ ಜಾತ್ರೆ ನಿನ್ನೆ ಮೊದಲನೇ ದಿನ ಧ್ವಜಾರೋಹಣ ಆಗಿದೆ. ಸೊ ಇವತ್ತು ಬಂದು ಹಸಿ ಕರಗ ಅಂತ ಒಂದಿದೆ. ಸೊ ಆ ಕರಗಕ್ಕಾದರೂ ಮಳೆ ಸ್ವಲ್ಪ ಕೃಪೆ ಕೊಟ್ಟು ಆ ದ್ರೌಪದಮ್ಮ ದೇವಿ ನಮಗೆ ಮಳೆ ಕೊಡಲಿ ಅಂತ ನನಗೆ ಆಸೆ. ಈಗ ಈ ಗಾಳಿ ಬೀಸ್ತಾ ಇರೋದು ನೀವು ಗಮನಿಸ್ತಿರ್ಬೋದು, ಎಷ್ಟೋ ತುಂಬಾ ಸಂತೋಷ ಅನಿಸ್ತಾ ಇದೆ. ನೋಡೋಣ, ಮಳೆ ಬರೋ ಅಂಥ ಎಲ್ಲ ಚಾನ್ಸಸ್ಸು ಕಾಣಿಸ್ತಾ ಇದೆ. ದೇವ್ರ ದಯೆಯಿಂದ ಏನಾದರೂ ಒಂಚೂರು ಮಳೆ ಬಂದುಬಿಟ್ರೆ ಸಾಕು ದೇವ್ರೆ. ತುಂಬ ಕಾದು ಕಾದು ಸಾಕಾಗಿದೆ, ಎಲ್ಲ ಗುಡುಕ್ತಾ ಇರೋ ಸೌಂಡ್ ಆಗ್ತಾ ಇದೆ. ಇವತ್ತು ನಮಗೆ ಮಳೆ ಬರೋ ಚಾನ್ಸಸ್ ಇದೆ ಅಂತ ಒಂದು ಧೈರ್ಯ ಬರ್ತಾ ಇದೆ ಈಗ ಈ ವೆದರ್ ನೋಡ್ತಾ ಇದ್ದರೆ. ಸೊ ಸ್ನೇಹಿತರೆ, ಸೊ ಇವತ್ತಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಇದ್ಯಾವುದೋ ಒಣಗೋಗಿರೋ ಗಿಡ ತೋರಿಸ್ತಾ ಇದ್ದೀನಿ ಅನ್ಕೊಂಬೇಡಿ. ಸೊ ಇದು ಒಣಗೋಗಿರೋ ಗಿಡನೇ. ಬೀನ್ಸು ನಂದು ಆಲ್ರೆಡಿ ಕೊಯ್ದು ಹಾರ್ವೆಸ್ಟ್ ಮುಗಿದು ಇವಾಗ ಚಿಗುರಿವಾಗ ಕಾಯಿ 2 ಕೊಯ್ಲು ಕೊಯ್ದಿದ್ದೀನಿ. ಸೊ ನಾಳೆ ಮತ್ತೆ ಇನ್ನೊಂದು ಮೂರನೇ ಕೊಯ್ಲು ಕೊಯ್ತಾ ಇದ್ದೀನಿ. ಸೊ ಅದರಲ್ಲಿ ಯಾವ ರೀತಿ ಕಾಯಿ ಬರುತ್ತೆ ಅನ್ನೋದು ನಾಳೆ ವಿಡಿಯೋ ಹಾಕ್ತೀನಿ. ನಾನು ಯಾಕಂದರೆ ಈ ನಡುವೆ ವಿಡಿಯೋ ಮಾಡಲಿಲ್ಲ ಸ್ನೇಹಿತರೆ, ಸ್ವಲ್ಪ ಹೀಗೆ ಅದು ಇದು ಕೆಲಸದಲ್ಲಿ ಬಿಸಿ ಇದ್ದ ಕಾರಣ. ಸೊ ನಾನು ಗಿಡ ಒಣಗೋಗಿದೆ ಅಂತ ಇದನ್ನೇನು ನೆಗ್ಲೆಕ್ಟು ಮಾಡಲಿಲ್ಲ ಬೀನ್ಸ್ ಗಿಡನ. ಸೊ ಸಾಲಲ್ಲೆಲ್ಲ ನೀರು ಬಿಟ್ಟು ನಿನ್ನೆಲ್ಲ ತುಂಬ ತಂಪಾಗಿರೋ ಥರ ಮಾಡಿದ್ದೀನಿ. ಸೊ ಇದೆಲ್ಲ ಏನಿದೆ ಹೊಸ ಚಿಗುರು ಚೆನ್ನಾಗಿ ಬರ್ತಾಯಿದೆ. ನೋಡೋಣ, ನಾಳೆ ಕಾಯಿ ಒಂದು 200 kg expectation ಇದೆ, 200-250 kg. Prices ಬಂದು 100 ಮೇಲೆ ಇದೆ, 150ವರೆಗೂ ಇದೆ. ಸೊ ನೋಡೋಣ ನಾಳೆ ಎಷ್ಟು ಸಿಗುತ್ತೆ ಏನಾಗುತ್ತೆ ಅಂತ ಆಮೇಲೆ ಯೋಚನೆ ಮಾಡೋಣ. ಇದೆಲ್ಲ ಹಸಿರಾಗಿ ಕಾಣಿಸ್ತಿರೋದೆಲ್ಲ ಚಿಗುರಿರೋದು ಗಿಡ, ಈ ಎಲೆಗಳು ಒಣಗಿರೋದೆಲ್ಲ ಹಳೆ ಗಿಡ. ಸೊ ಮೈನ್ ಟಾಪಿಕ್ ಇದೆಲ್ಲ ಇವತ್ತು. ಸೊ ಇವತ್ತು ಒಂದಿನ ಏನಪ್ಪ ಅಂತ ಹೇಳಿದ್ರೆ, ಪುಟ್ಟದಾಗಿ ಒಂದು ಸೆಟಪ್ ಇದು ಆಲ್ರೆಡಿ ನಂದು ಚಾನಲಲ್ಲಿದೆ, ನಾನು ಆಲ್ಮೋಸ್ಟ್ ಮೊದಲು ಮಾಡಿರೋಂಥದ್ದು. ಸೊ ಏನಪ್ಪ ಅಂತ ಹೇಳಿದ್ರೆ, ಈ ಬಿಸಿಲಲ್ಲಿ ಏನಪ್ಪ ಮಳೆ ಬಿದ್ದಿಲ್ಲ, ಬಿಸಿಲು ಜಾಸ್ತಿ, ಸೊ ಇರೋಕ್ಕಾಗಲ್ಲ. ಆ ಥರ ಕಾರಣಕ್ಕೆ ಇದೊಂದು ಪುಟ್ಟದಾದ ಸೆಟಪ್ಪು. ಮತ್ತು ಇದು ಬಂದು ಎಂಟರ್ಟೈನ್ಮೆಂಟ್ಗೆ ಯೂಸ್ ಮಾಡೋವಂಥದ್ದು. ಮತ್ತು ಇನ್ನೊಂದು ಲೈಟಿಂಗು, ನೈಟ್ ಹೊತ್ತು ಏನಾದರೂ ನಮಗೆ ಕರೆಂಟ್ ಇಲ್ಲ ಅಂದಾಗ ಏನಾದರೂ ಕತ್ಲಲ್ಲಿ ಓಡಾಡಬೇಕಂದ್ರೆ ಇದೊಂದು ಯೂಸ್ ಆಗುತ್ತೆ. ಸೊ ಇದೊಂದು. ಮತ್ತು ಫ್ಯಾನು, ಬಿಸಿಲಲ್ಲೇ ನಮಗೆ ಗೊತ್ತಲ್ವ ಇವಾಗಿರೋ ಟೆಂಪ್ರೇಚರ್ಗೆ ಏನಪ್ಪ ಏನೆಲ್ಲ ತೊಂದರೆಗಳಾಗ್ತಿದೆ ಅನ್ನೋದು. ಸೊ ಅದಕ್ಕೊಂದು ಫ್ಯಾನು. ಸೊ ಇದಿಷ್ಟು ಏನಪ್ಪ ಅಂತ ಹೇಳಿದ್ರೆ, ಈ ನಾವು ಯಾವಾಗೂ 24 ಅವರ್ಸು ರೈತರಿಗೆ ಕರೆಂಟ್ ಇರೋದಿಲ್ಲ. ಆದ ಕಾರಣ ನಮ್ಮ ತೋಟಗಳ ಹತ್ರ, ಹೊಲಗಳ ಹತ್ರ ಏನಿದೆ, ನಾವು ಬಿಸಿಲಲ್ಲಿ ಮಧ್ಯಾಹ್ನದ ಹೊತ್ತು ಒಂದು ಸ್ವಲ್ಪ ಗಾಳಿ ಬೇಕಂದ್ರೂ ಯಾವ ಮರನೂ ಅಲ್ಲಾಡ್ತಾ ಇರಲಿಲ್ಲ. ಇವತ್ತೇನೋ ಗಾಳಿ ಬೀಸ್ತಾ ಇದೆ ಸ್ವಲ್ಪ, ಅದು ನೋಡ್ಕೊಳ್ಳೋಣ ಆಮೇಲೆ. ಸೊ ಆ ಟೈಮಲ್ಲಿ ಇದನ್ನೆಲ್ಲ ಈ ಎಕ್ವಿಪ್ಮೆಂಟ್ಸ್ನ ಯಾವ ರೀತಿ ಎಲ್ಲ ಬಳಕೆ ಮಾಡ್ಬೋದು ಅನ್ನೋದು ಇವತ್ತು ಒಂದು ಪುಟ್ಟದಾದ ಮಾಹಿತಿ ನಿಮಗೆ ಕೊಡೋಣ ಅಂತ ಬಂದಿದ್ದೀನಿ. ಸೊ ಹೋಪ್ ನಿಮ್ಗೆ ಗೊತ್ತಿರುತ್ತೆ. ಇಲ್ಲಿ ನಾವು ಚಾರ್ಜಿಂಗ್ ಹಾಕೋ ಪಾಯಿಂಟ್ ಏನಿರುತ್ತೆ, ಇಲ್ಲಿ ಚಾರ್ಜಿಂಗ್ ಹಾಕೋ ಪಾಯಿಂಟಲ್ಲಿ ಮತ್ತು ರಿವರ್ಸ್ ಕರೆಂಟ್ ಬರುತ್ತೆ ಇದರಲ್ಲಿ 12 ವೋಲ್ಟ್ಸು. ಸೊ 12 ವೋಲ್ಟ್ಸ್ಗೆ ನಾವು ಯಾವುದಾದ್ರೂ ಹಳೆ ಚಾರ್ಜರ್ದು ಹೋಗಿರೋಂಥ ಪ್ಲಗ್ನ ಈ ರೀತಿ ತಗೊಂಡು, ಇದನ್ನು ತಗೊಂಡು ನಾವೇನು ಮಾಡಬೇಕು, ಪಾಸಿಟಿವ್ ನೆಗೆಟಿವು ನಾವು ನೋಡ್ಕೊಬೇಕು. ಪಾಸಿಟಿವ್ ನೆಗೆಟಿವ್ ನೋಡಿ ನಾವು ಇವಾಗ ಒಂದು ಅಟ್ಲೀಸ್ಟ್ ನಾವು ಫ್ಯಾನು ಯೂಸ್ ಮಾಡ್ಬೇಕಂತ ಹೇಳಿದ್ರೆ, ಓಕೆ, ಆ ಫ್ಯಾನ್ಗೆ ಇಲ್ಲಿ ನೋಡ್ತಿರ್ಬೋದು, ಫ್ಯಾನ್ ಕನೆಕ್ಷನ್ ಇಲ್ಲಿದೆ. ಸೊ ಅದಕ್ಕೆ ಇವಾಗ ಕನೆಕ್ಷನ್ ಹಾಕ್ತೀನಿ. ನಮಗೆ ವಿಡಿಯೋ ಹಿಡಿಯೋರು ಯಾರೂ ಇರೋದಿಲ್ಲ. ನಾನು ವಿಡಿಯೋ ಮಾಡಿರಿ ಅಂತ ಹೇಳಿದ್ರೆ ನಾನು ವಿಡಿಯೋ ಮಾಡೋದಕ್ಕೆ ಯಾರೂ ಮುಂದೆನೂ ಬರೋಲ್ಲ, ಯಾಕಪ್ಪ ಅಂತ ಹೇಳ್ಬಿಟ್ಟು ನಾನೇ ಮಾಡಬೇಕಾಗುತ್ತೆ. ಸೊ ಆದ ಕಾರಣ ಇವಾಗ ನಾನು ಮಾಡಿ ನಿಮಗೆಲ್ಲ ಡೆಮೋ ತೋರಿಸ್ತೀನಿ. ಈ ಮಾಹಿತಿ ಒಂದು ಯಾರಿಗಾದ್ರೂ ಇಷ್ಟ ಆಗ್ಬೋದು ಅಂದ್ಕೊತೀನಿ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಬರೀ ಪಂಪ್ ನಾವು ಔಷಧಿ ಹೊಡಿಯೋದಕ್ಕೆ ಮಾತ್ರ ಬಳಕೆ ಮಾಡೋದಂತೇನಿಲ್ಲ. ಇಲ್ಲಿ ನೋಡ್ತಿರ್ಬೋದು, ಪಾಸಿಟಿವ್ ನೆಗೆಟಿವ್ ನಾನು ಕರೆಕ್ಟಾಗಿ ಪ್ರಾಪರಾಗಿ ಕನೆಕ್ಟ್ ಮಾಡಿದ್ದೀನಿ. ಸೊ ಇನ್ನು ಫ್ಯಾನ್ ಓಡ್ತಾ ಇರೋ ಸ್ಪೀಡು ನೀವು ಗಮನಿಸ್ಬೋದು ಇದರಲ್ಲಿ. ಇದನ್ನು ಎಲ್ಲಾದರೂ ಗಾಳಿ ತೋರಿಸ್ಬೇಕಂತ ಹೇಳಿದ್ರೆ ಯಾವುದಾದ್ರೂ ಪೇಪರೋ ಗೀಪರೋ ಇಟ್ಕೊಬೇಕು. ಇಲ್ಲಿ ನೋಡ್ತಿರ್ಬೋದು. ಇವಾಗ ಈ ಫ್ಯಾನ್ದು ಡೆಮೋ ತೋರಿಸ್ಬೇಕಾದ್ರೆ ನೀವು ಗಮನಿಸ್ತಾ ಇರ್ಬೋದು, ನೋಡ್ತಿರ್ಬೋದು ಗಾಳಿ ಯಾವ ರೀತಿ ಹೊಡಿತಾ ಇದೆ ಅಂತ ಹೇಳ್ಬಿಟ್ಟು. ಇದು ಮಾಮೂಲಿ 12 ವೋಲ್ಟ್ಸು DC fan ಸ್ನೇಹಿತರೆ. ಇದು ಬ್ಯಾಟ್ರಿಯಿಂದ ಓಡೋವಂಥದ್ದು. ಸೊ ನೋಡ್ತಿರ್ಬೋದು, ಇಷ್ಟು ಮಾತ್ರ ಗಾಳಿ ಬೀಸ್ತಾ ಇರುತ್ತೆ ಸ್ನೇಹಿತರೆ. ಇನ್ನು ಸ್ಪೀಡು ಸೌಂಡು ನೀವು ಕೇಳಿಸ್ಕೋಬೋದು. ಇದು ಆಲ್ರೆಡಿ ನಂದು ಚಾನಲಲ್ಲಿ ವಿಡಿಯೋ ಒಂದು ಹಳೇದಿದೆ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಯಾರಿಗಾದ್ರೂ ಇಷ್ಟ ಆದರೆ ನೋಡಿ. ಯಾವಾಗಾದರೂ ಮಧ್ಯಾಹ್ನದ ಹೊತ್ತು ಅಟ್ಲೀಸ್ಟು ಎಲ್ಲಾದರೂ ಒಂದು ಕಡೆ ಇದನ್ನು ಪ್ಲೇಸ್ ಮಾಡಿ ಪಂಪ್ ಕನೆಕ್ಟ್ ಮಾಡಿಕೊಂಡು ನಾವು ಬೇಕಾದಿದ್ದರೆ ಏನಾದರೂ ಗಾಳಿ ಕಡಿಮೆ ಇದ್ದಾಗ ಅಥವಾ ನಮಗೆ ಬಿಸಿ ಜಾಸ್ತಿ ಅನ್ನಿಸಿದಾಗ ಇದನ್ನು ಬಳಕೆ ಮಾಡ್ಬೋದು ಸ್ನೇಹಿತರೆ. ಸೊ ನೋಡ್ತಿರ್ಬೋದು, ಇದಿಷ್ಟು ಮಾತ್ರ ಗಾಳಿ ಬೀಸುತ್ತೆ. ಒಬ್ಬರಿಗೆ ಈ ಮುಖಕ್ಕೆ ಆರಾಮಾಗಿ ಇಟ್ಕೊಬೋದು, ಇನ್ನು ಬಾಡಿಗೆ ಇದಕ್ಕೆಲ್ಲ ಅಂತ ಹೇಳಿದ್ರೆ ಕಷ್ಟ. ಸೊ ಮುಖಕ್ಕೆ ಕತ್ತು ಭಾಗ ಏನೈತೆ ಇದೆಲ್ಲ ಕ್ಲೀನಾಗಿ ಕವರ್ ಆಗುತ್ತೆ, ಚೆನ್ನಾಗಿ ಸ್ಪೀಡಾಗಿ ಓಡುತ್ತೆ ಸ್ನೇಹಿತರೆ. ಇದು 12 volts DC fan. So ಇದಾಯಿತು. ಈಗೇನಪ್ಪ ಅಂತ ಹೇಳಿದ್ರೆ ಬೇಸಿಗೆಗೆ ಇದನ್ನೆಲ್ಲೋ ಮೂಲೆಯಲ್ಲಿ ಬಿಸಾಕಿದ್ದೆ, ಯೂಸ್ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಯಾವುದೋ ಕ್ಲೀನ್ ಮಾಡೋವಾಗ ಸಿಕ್ತು, ಸೊ ಅದಕ್ಕೆ ಡೆಮೋ ಕೊಡೋಣ ಅಂತ ಇದನ್ನ ಎತ್ಕೊಂಡೆ. ಸೊ ಇದೊಂದು DC fan 12 volts. ಇದನ್ನು ನಾವು ಮಾಮೂಲಿ ಪಂಪಲ್ಲಿ ಈ ರೀತಿಯಾಗಿ ಕನೆಕ್ಟ್ ಮಾಡ್ಕೊಂಡಿದ್ದೀರಿ, ನೋಡ್ತಿರ್ಬೋದು ಸ್ನೇಹಿತರೆ ಕನೆಕ್ಷನ್ ಎಲ್ಲ. ಸೊ ಪಾಸಿಟಿವ್ ನೆಗೆಟಿವ್ ನೋಡ್ಕೊಂಡು ಹಾಕೋಬೇಕು ಅಷ್ಟೇ. ಸೊ ಇದು ಒಂದಾಯಿತು. ಸೊ ಇದಾದಮೇಲೆ ಮತ್ತೆ ಎಂಟರ್ಟೈನ್ಮೆಂಟ್ಗೆ ಏನಪ್ಪ ಅಂತ ಹೇಳಿದ್ರೆ FM radio ಇಲ್ಲಿರೋದು ಅದೇ. ಮತ್ತು ಅದರಲ್ಲಿ ಹೆಂಗೆ ಬರುತ್ತೆ ಅಂತ ನೋಡೋಣ ಇವಾಗ.
Terms and conditions apply.
ಸ್ನೇಹಿತರೆ ನೋಡ್ತಿರ್ಬೋದು.
Stop wondering, start wandering. Introducing the new Volkswagen Taigun GT Line, an SUVW that's styled to wander.
Featuring new sporty
ನಿಮಗೆ ಇದು FM connect ಮಾಡಿದ್ದೀನಿ ಇವಾಗ. FM ನೋಡಿ ಓಡ್ತಾ ಇದೆ. ಸೊ ಸೇಮ್ ಕನೆಕ್ಷನು ನೋಡ್ತಿರ್ಬೋದು. ಪಾಸಿಟಿವ್ ನೆಗೆಟಿವ್ ಕರೆಕ್ಟಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ ಅಷ್ಟೇ. ಸೊ ನೋಡ್ತಿರ್ಬೋದು FM ಇವಾಗ ಓಡ್ತಾ ಇದೆ. ಇವಾಗ ಸೌಂಡ್ ಕೊಡ್ತೀನಿ ನೋಡಿ. ಇದು ಮೋಡ್ ಚೇಂಜ್ ಆಯಿತು.
Vishal, all hearts to a concert. तो फिर 93.5 रेड FM बजाते रहो।
ಎಕ್ಸ್ಕ್ಲೂಸಿವ್ ಜ್ಯುವೆಲರಿ ಕಲೆಕ್ಷನ್ ಮತ್ತು ಪಡೆಯಿರಿ 25%ವರೆಗಿನ ರಿಯಾಯಿತಿ.
ನೋಡ್ತಿರ್ಬೋದು,
ಇದು ಸೀಮಿತ ಅವಧಿಯ ಕೊಡುಗೆ.
ಇದು ನಮ್ಮ Kannada channel 92.7 FM.
ಷರತ್ತುಗಳು ಅನ್ವಯ. ಇಂದೇ ನಿಮ್ಮ ಹತ್ತಿರದ ರಿಲಯನ್ಸ್ ಜ್ಯುವೆಲ್ಸ್ ಶೋರೂಮ್ಗೆ ಭೇಟಿ ನೀಡಿ ಸಮೃದ್ಧಿಯನ್ನು ಮನೆಗೆ ತನ್ನಿ.
ನಿಮ್ಮ ಫ್ಯಾಮಿಲಿ ಮತ್ತು ವಿಸಿಟ್ ಮಾಡಿ. ಇಲ್ಲಿ ನೀವು ನೇಚರ್ ಮಧ್ಯೆ ಲಕ್ಸುರಿಯನ್ನು ಅನುಭವಿಸಬಹುದು ಮತ್ತು ಪ್ರತಿದಿನವೂ ಅಡ್ವೆಂಚರ್ ಅಂಡ್ ಫನ್ ನಿಂದ ತುಂಬಿರುತ್ತದೆ.
ಅಟ್ರಾಕ್ಟಿವ್ ಸಮ್ಮರ್, ವಿಂಟರ್ ಮತ್ತು ಹನಿಮೂನ್ ಪ್ಯಾಕೇಜಸ್ಗಾಗಿ ಕರೆ ಮಾಡಿ.
ಸೊ ಈಗ ಆಫ್ ಮಾಡಿದೆ. ಸೊ ಇದು ನೋಡ್ತಿರ್ಬೋದು, ಇದು FM ಬರುತ್ತೆ ನಿಮಗೆ, ಚಿಪ್ ಆಪ್ಷನ್ ಇದೆ ಮತ್ತು USB option ಇದೆ, ಪೆನ್ ಡ್ರೈವ್ ಹಾಕ್ಕೊಬೋದು ನೀವು ಹಾಡುಗಳು ಕೇಳೋದಕ್ಕೆ, ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಇದನ್ನು ಬಳಕೆ ಮಾಡ್ಕೋಬೋದು ಸ್ನೇಹಿತರೆ. ಸೊ ಇವೆರಡು ಫ್ಯಾನ್ ಆಯಿತು, ಬೇಸಿಗೆ ಬಿಸಿಗೆ ಒಂದು ಒಬ್ಬರಿಗೆ ಯೂಸ್ ಆಗುವಂಥ ಫ್ಯಾನ್ ಆಯಿತು, DC 12 volts ಮತ್ತು DC 12 volts FM ಮತ್ತು USB ಮತ್ತು ಚಿಪ್ ಯೂಸ್ ಮಾಡೋವಂಥ ಒಂದು ಮ್ಯೂಸಿಕ್ ಸಿಸ್ಟಮ್ ಆಯಿತು. ಸೊ ಇದನ್ನು ಬಳಕೆ ಮಾಡ್ಬೋದು. ಇದಾದಮೇಲೆ ಏನಪ್ಪ ಅಂತ ಹೇಳಿದ್ರೆ, ರಾತ್ರಿ ಕತ್ಲಲ್ಲಿ ಓಡಾಡಬೇಕಂತ ಹೇಳಿದ್ರೆ ಅವರು ಪಂಪ್ ಜೊತೆಗೇ ನಾವು ಕೇಳಿ ತಗೊಂಡ್ರೆ ಅವರು 12 ವೋಲ್ಟ್ಸ್ದು LED light ಕೊಡ್ತಾರೆ. ಸೊ ಅದಿಲ್ಲ ಅಂತ ಹೇಳಿದ್ರೆ ಈಗ ನೋಡ್ತಿರ್ಬೋದು, ಇದು ಬಂದು ನನ್ನ ಬೈಕಲ್ಲೇ ಕಿತ್ತಾಕಿರುವಂಥ ಹಳೆ LED light. So ನೈಟಲ್ಲಿ ಏನಾದರೂ ನಮ್ಗೆ ಹೊರಗಡೆ ಹೋಗೋವಾಗ ಅಥವಾ ಮೊಬೈಲಲ್ಲಿ ಚಾರ್ಜಿಂಗ್ ಇಲ್ಲ, ಕತ್ಲಲ್ಲಿ ಓಡಾಡಬೇಕು, ಹಾವು ಅದು ಇದು ಅನ್ನೋ ತೊಂದರೆ ಇರುವಂಥ ಜಾಗದಲ್ಲಿ ಕತ್ಲಲ್ಲಿ ಓಡಾಡಬೇಕಂದ್ರೆ ಇದು ತುಂಬಾ ಯೂಸ್ ಆಗುತ್ತೆ. ಏನಂದರೆ ಪಂಪ್ನ ಕ್ಯಾರಿ ಮಾಡಬೇಕಾಗುತ್ತೆ ಇದ್ರ ಜೊತೆಯಲ್ಲಿ, ಅದೊಂದು ಬಿಟ್ಟರೆ ಏನು ತೊಂದರೆ ಇರಲ್ಲ. ಮತ್ತು ಔಷಧಿ ನೈಟಲ್ಲಿ ಏನಾದರೂ ಹೊಡೆಯುವಾಗೂ ಇದು ತುಂಬಾ ಉಪಯುಕ್ತವಾಗಿರುತ್ತೆ. ಸೊ ಇದನ್ನು ಕನೆಕ್ಷನ್ ಮಾಡಿ ನಿಮಗೆ ತೋರಿಸ್ತೀನಿ ನೆಕ್ಸ್ಟು, ಅದನ್ನು ನೋಡಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಈಗ ಇದನ್ನು ಕನೆಕ್ಷನ್ ಹಾಕಿದ್ದೀನಿ. ಸೊ ಇದು ಪಾಸಿಟಿವ್ ನೆಗೆಟಿವ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದರಲ್ಲಿ ಒಂದು ಬ್ಲೂ ವೈರ್ ಪಾಸಿಟಿವ್ ಕೊಟ್ಟಿದ್ದಾನೆ ಮತ್ತು ಈ ಕೆಂಪು ವೈರ್ ನೆಗೆಟಿವ್ ಕೊಟ್ಟಿದ್ದಾನೆ. ಸೊ ಈ ಪಂಪಿಂದ ಬರುವಂಥ ವೈರಲ್ಲಿ, ಸೊ ಬಟ್ ಅಂದರೆ ಪ್ರತಿಯೊಂದರಲ್ಲೂ ಈ ರೀತಿ ಇರೋದಿಲ್ಲ, ಬಟ್ ಪಾಸಿಟಿವ್ ನೆಗೆಟಿವ್ ಕರೆಕ್ಟಾಗಿ ನೋಡ್ಕೊಳ್ಳಿ, ಶಾರ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಷ್ಟೇ. ಸೊ ಇದನ್ನು ನೋಡ್ತಿರ್ಬೋದು, ಈಗ LED light ಯಾವ ರೀತಿ ಗ್ಲೋ ಆಗ್ತಿದೆ ಅಂತ ನೋಡ್ತಿರ್ಬೋದು. ಇದನ್ನು ಕತ್ಲಲ್ಲಿ ಯೂಸ್ ಮಾಡಿದ್ರೆ ಇನ್ನೂ ಈ ಯಥೇಚ್ಛವಾಗಿ ನೀವು ಬೈಕಲ್ಲೇ ನೋಡಿದಾಗ ನೀವು ಯಾವ ರೀತಿ ಬೆಳಕು ಬೀಳುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ನೋಡ್ತಿರ್ಬೋದು ಬೆಳಕು ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಏನಪ್ಪ ಅಂತ ಹೇಳಿದ್ರೆ, ಔಷಧಿ ಹೊಡೆಯುವಾಗ ಏನಾದರೂ ನಮಗೆ ಬೇಕು ಅಂತ ಹೇಳಿದ್ರೆ ಬೆಳಕಿಗೋಸ್ಕರ ಒಂದು ಕೈಯಲ್ಲಿ ಇದನ್ನು ಯೂಸ್ ಮಾಡಿಕೊಂಡು ಇನ್ನೊಂದು ಕೈ ನಾಸಲ್ಲಿ ಯೂಸ್ ಮಾಡಿಕೊಂಡು ನಾವು ಸ್ಪ್ರೇನೂ ಮಾಡ್ಬೋದು. ಅಥವಾ ನೈಟಲ್ಲಿ ಎಲ್ಲಾದರೂ ಕತ್ಲಲ್ಲಿ ಓಡಾಡುವಾಗ ನಮಗೆ ಭಯ ಅನಿಸುತ್ತೆ ಅಥವಾ ಹಾವು ಅದು ಕಾಟ ಇದೆ ಅನಿಸಿದ್ರೆ, ಸೊ ಇದನ್ನು ಬಳಕೆ ಮಾಡ್ಕೊಂಡ್ರೆ ಉತ್ತಮ. ಇನ್ನು ಮತ್ತು ನೈಟಲ್ಲಿ ಎಲ್ಲ ಹೊರಗಡೆ ಓಡಾಡೋರೆಲ್ಲ ಏನು ಓಡಾಡ್ತೀರಾ, ನೈಟಲ್ಲಿ ಓಡಾಡುವಾಗ ಆದಷ್ಟು ಕಾಲು ಕವರ್ ಆಗುವಂಥ ಚಪ್ಪಲಿ, ಅಂದರೆ ಪೂರ್ತಿ ಕವರ್ ಆಗುವಂಥ ಚಪ್ಪಲಿಗಳಾಗಲಿ ಅಥವಾ ಶೂ ಒಂದು ಯೂಸ್ ಮಾಡಿಕೊಂಡ್ರೆ ಉತ್ತಮ. ಯಾಕಂತ ಹೇಳಿದ್ರೆ ಎಲ್ಲಿ ಯಾವುದು ಎಲ್ಲಿ ಓಡಾಡ್ತಾ ಇರ್ತದೆ ನಮಗೆ ಗೊತ್ತಾಗಿಲ್ಲ. ಅವುಗಳೆಲ್ಲ ನೈಟಲ್ಲಿ ಓಡಾಡೋದು ಜಾಸ್ತಿ ಅಲ್ವಾ? ಸೊ ಆದ ಕಾರಣ ಆಲ್ಮೋಸ್ಟು ಕಾಲಿಗೆ ಕವರ್ ಆಗುವಂಥ ಶೂಗಳನ್ನ, ಚಪ್ಪಲಿಗಳನ್ನ ಬಳಕೆ ಮಾಡಿ. ಆದಮೇಲೆ ಆದಷ್ಟು ಜೀನ್ಸ್ ಪ್ಯಾಂಟು, ಸ್ವಲ್ಪ ಮಂದಕ್ಕಿರೋ ಪ್ಯಾಂಟ್ ಹಾಕ್ಕೊಂಡ್ರೆ ನೈಟಲ್ಲಿ ಉತ್ತಮ. ಯಾಕಂದರೆ ಎಲ್ಲೇ ಏನಾದರೂ ಅಕಸ್ಮಾತಾಗಿ ನಾವು ಮಿಸ್ ಮ್ಯಾಚ್ ಮಾಡಿ ಎಲ್ಲ ತುಳಿದಾಗಲೂ ಏನೂ ತೊಂದರೆ ಬರೋದಿಲ್ಲ. ಸೊ ಇದೆಲ್ಲ ಒಂದು ಬೇಸಿಕ್ ನೀಡ್ಸು, ನಮಗೆ ಬೇಕಾಗಿರೋಂಥ ನೀಡ್ಸ್ ಇವೆಲ್ಲ. ಸೊ ಈ ಪಂಪ್ನ ಚಾರ್ಜಿಂಗ್ ಮಾಡಿ ಇಟ್ಕೊಂಡ್ರೆ ಬರೀ ಔಷಧಿ ಹೊಡೆಯೋಕ್ಕೆ ಅಲ್ಲ, ಮತ್ತು ಬೇರೆ ಎಲ್ಲ ಏನೇನಕ್ಕೆ ಯೂಸ್ ಮಾಡ್ಬೋದು ಅನ್ನೋದು ಒಂದು ಪುಟ್ಟದಾದ ಮಾಹಿತಿ ಕೊಡುವಂಥ ವಿಡಿಯೋ ಇದು. ಹೋಪ್ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನಷ್ಟು ವಿಡಿಯೋಗಳು ಮಾಡೋದಕ್ಕೆ ಉತ್ತೇಜನ ಕೊಡಿ ಸ್ನೇಹಿತರೆ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್.